ಡಿಕೆ ಶಿವಕುಮಾರ್ ಹೈಕಮಾಂಡ್ ಮುಂದೆ ಅಂತಿಮ ಆಟವನ್ನ ಆರಂಭಿಸಿದ್ದಾರೆ. ಇದು ಸೋತು ಗೆಲ್ಲುವ ಆಟ. ನಾನು ಸೋತ್ರು ಸರಿ, ಎದುರಿನವನು ಗೆಲ್ಲಬಾರ್ದು. ನಂದು ಒಂದು ಕಣ್ಣು ಹೋದ್ರು ಸರಿ, ಎದುರಿನವನ್ದು ಎರಡೂ ಕಣ್ಣು ಹೋಗ್ಬೇಕು. ಇಂಥದ್ದೊಂದು ತಂತ್ರವೋ ಕುತಂತ್ರವೋ ಒಟ್ಟಿನಲ್ಲಿ ಹೈಕಮಾಂಡ್ ಮುಂದೆ ಒಂದು ದಾಳವನ್ನ ಡಿಕೆ ಶಿವಕುಮಾರ್ ಉರುಳಿಸಿದ್ದಾರೆ. ಇದು ರಾಜ್ಯ ರಾಜಕಾರಣದಲ್ಲಿ ಬಹಳ ದೊಡ್ಡ ಸಂಚಲನ ಸೃಷ್ಟಿಸುವಂತಹ ಬೆಳವಣಿಗೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಡಿಕೆ ಶಿವಕುಮಾರ್ ಅವರಿಗೆ ದೆಹಲಿಗೆ ಹೋದಾಗಿನಿಂದ ಹೈಕಮಾಂಡ್ ಎದುರು ಬಹಳ ಹಿನ್ನಡೆ ಆಗಿತ್ತು. ಅದರಲ್ಲೂ ಒಕ್ಕಲಿಗ ಶ್ರೀ ಚಂದ್ರಶೇಖರ ಸ್ವಾಮೀಜಿ ಯಾವಾಗ ಡಿಕೆ ಶಿವಕುಮಾರ್ಗೆ ಮುಖ್ಯಮಂತ್ರಿ ಪಟ್ಟವನ್ನು ಬಿಟ್ಟುಕೊಡಿ ಅಂತೇಳಿ ಬಹಿರಂಗವಾಗಿ ಹೇಳಿದ್ರು, ಅದು ಮತ್ತಷ್ಟು ಸೆಟ್ ಬ್ಯಾಕ್ ಆಯ್ತು ಅವರಿಗೆ. ಆ ಚರ್ಚೆಯಿಂದ ಅವರಿಗೆ ಯಾವುದೇ ಅಡ್ವಾಂಟೇಜ್ ಆಗಲಿಲ್ಲ. ಹೈಕಮಾಂಡ್ ಕೂಡ ಅದ್ರ ಬಗ್ಗೆ ಬೇಸರಗೊಂಡಿತ್ತು. DCM ಚರ್ಚೆ ಅವ್ರಿಗೆ ಬೇಕಾಗಿರಲಿಲ್ಲ, ಅದ್ರ ಜೊತೆ CM ಚರ್ಚೆ ಕೂಡ ಆರಂಭ ಆಯಿತು. ಸೊ ಇದೆಲ್ಲದರ ಹಿನ್ನೆಲೆಯಲ್ಲಿ ಡಿಕೆ ಶಿವಕುಮಾರ್ ಕೂಡ ಯೋಚನೆ ಮಾಡ್ತಾ ಇದ್ರು, ಏನ್ ಮಾಡೋದು, ಈಗ ಯಾವ ದಾಳವನ್ನು ಹೊರಡಿಸೋದು. DCM ಏನಾಗುತ್ತೋ ಬಿಡುತ್ತೋ, ಪುನರ್ರಚನೆ ವಿಚಾರ ಬಂದಾಗ ಅದಾಗುತ್ತೆ. ಆದರೆ KPCC ಅಧ್ಯಕ್ಷ ಪಟ್ಟ ಅಂತೂ ನನ್ನ ಕೈ ತಪ್ಪು ಹೋಗ್ತಾ ಇದೆ, ಅದು ಅವ್ರಿಗೆ ಕನ್ಫರ್ಮ್ ಆಗಿತ್ತು. ಹೇಗೆ ಉಳಿಸ್ಕೊಳ್ಳೋದು, ನಾನೊಬ್ಬನೇ DCM ಆಗಿರೋದು ಹೇಗೆ, ಇನ್ನು ಕನಿಷ್ಠ ಒಂದೊಂದೂವರೆ ವರ್ಷ ನಾನು KPCC ಅಧ್ಯಕ್ಷನಾಗಿ ಮುಂದುವರಿಯೋದು ಹೇಗೆ, ಅದನ್ನೇ ಆಲೋಚನೆ ಮಾಡ್ತಾ ಇದ್ರು. ಅದೇ ಕಾರಣಕ್ಕಾಗಿ ಈಗ ಈ ದಾಳವನ್ನು ಉರುಳಿಸಿದ್ದಾರೆ. ಏನದು ದಾಳ ನೋಡಿ, ಡೈರೆಕ್ಟ್ ಆಗಿ ಹೈಕಮಾಂಡ್ ಎದುರೇ AICC ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರ ಎದುರೇ ಕುಳಿತು ಒಂದು ಪ್ರಸ್ತಾವವನ್ನ ಡಿಕೆ ಶಿವಕುಮಾರ್ ಮುಂದಿಟ್ಟಿದ್ದಾರೆ. ಏನು, ಬೇರೆ ಯಾರು ಬೇಡ, ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿರೋದು ಬೇಡ, ನೀವೇ ಮುಖ್ಯಮಂತ್ರಿ ಆಗಿ. ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಹೇಳಿದ್ದಾರೆ, ನೀವೇ ಮುಖ್ಯಮಂತ್ರಿ ಆಗ್ಬಿಡಿ, ನನಗೂ ಬೇಡ, ಮೂರನೇವರಿಗೂ ಬೇಡ, ಸಿದ್ದರಾಮಯ್ಯನವರೇ ಇರೋದು ಬೇಡ, ನೀವೇ ಹಿರಿಯರು, ಪಕ್ಷಕ್ಕೆ ನಿಮ್ಮ ಕೊಡುಗೆ ಬಹಳ ದೊಡ್ಡದಿದೆ, ನಿಮ್ಮಷ್ಟು ಅನುಭವಿಗಳು ಇನ್ನೊಬ್ಬರಿಲ್ಲ, ನೀವೇ ಮುಖ್ಯಮಂತ್ರಿ ಆಗಿ. ನೋಡಿ ಹೇಗಿದೆ ಇದು, ಈ ದಾಳ ಹೇಗಿದೆ ನೋಡಿ. ನನಗೆ ಸಿಗದೇ ಇದ್ರೂ ಪರವಾಗಿಲ್ಲ, ಮೊದಲು ನನ್ನ ಎದುರಾಳಿ ವಿರೋಧಿ ಯಾರಿದ್ದಾನೆ ಆತನ ತೆಗಿಬೇಕು, ಇದು ಅವರ ಸ್ಟ್ರಾಟಜಿ. ಇದೊಂದು ರೀತಿ ಅಂತಿಮ ಅಸ್ತ್ರ ಅಂತಾರಲ್ಲ, ಆ ರೀತಿ ಪ್ರಯೋಗ ಮಾಡ್ತಾ ಇದ್ದಾರೆ. ಮಲ್ಲಿಕಾರ್ಜುನ್ ಖರ್ಗೆ ಅವ್ರಿಗೆ ಅಷ್ಟೇ ಅಲ್ಲ ಹೇಳಿರೋದು, ಮಲ್ಲಿಕಾರ್ಜುನ್ ಖರ್ಗೆ ಅವ್ರು ಹೇಳಿದ ಕೂಡಲೇ ಹಾ ಆಯ್ತು ಅಂತಲೇ ಎದ್ನಿಲ್ಲ ಮನುಷ್ಯ ಅಲ್ಲ, ಅವ್ರಿಗೆ ಚೆನ್ನಾಗಿ ಗೊತ್ತು. ಹೈಕಮಾಂಡ್ ಮುಂದೆಯೂ ಕೂಡ ಈ ಪ್ರಸ್ತಾವವನ್ನು ಮುಂದಿಟ್ಟಿದ್ದಾರೆ. ಯಾಕೆ ಈ ಪ್ರಸ್ತಾಪ ಇಡ್ತಾರೆ ಡಿಕೆ ಶಿವಕುಮಾರ್? ಅವ್ರಿಗೆ ಏನ್ ಲಾಭ ಇದರಿಂದ? ಒಂದ್ ವೇಳೆ ಮಲ್ಲಿಕಾರ್ಜುನ್ ಖರ್ಗೆ ಅವ್ರು ಏನಾದರೂ CM ಆಗಿದ್ದೇ ಆದ್ರೆ, ಅದು ಬಹಳ ದೂರದ ಮಾತು ಬಿಡಿ, ಇವ್ರು ಹೇಳಿದ ಕೂಡಲೇ ಅದು ಆಗಲ್ಲ. ಒಂದ್ ವೇಳೆ ಆದ್ರೂ ಕೂಡ ಒಬ್ಬ ದಲಿತ ಮುಖ್ಯಮಂತ್ರಿ ಪಟ್ಟದಲ್ಲಿದ್ದಾಗ ಇಳಿಸೋದು ಅಷ್ಟೇ ಕಷ್ಟ. ನಿಮಗೆ ನೆನ್ಪು ಮಾಡ್ಕೊಡ್ತೀನಿ, 2004ರ ಚುನಾವಣೆ ಆಯ್ತಲ್ಲ, ಆಗ ಅತಂತ್ರ ವಿಧಾನಸಭೆ ನಿರ್ಮಾಣ ಆಗಿತ್ತು. ದೇವೇಗೌಡರು JDS king maker ಆಗಿತ್ತು. ಆಗ ಯಾರನ್ನ ಮುಖ್ಯಮಂತ್ರಿ ಮಾಡಬೇಕು? ಮಲ್ಲಿಕಾರ್ಜುನ್ ಖರ್ಗೆ ಅವರ ಹೆಸರು ಆಗಲೂ ಇತ್ತು, ಪರಮೇಶ್ವರ್ ಅವರ ಹೆಸರು ಕೂಡ ಇತ್ತು. ಆದರೆ ದೇವೇಗೌಡರು ಯಾರನ್ನು ಸಿಎಂ ಮಾಡಿದ್ದು? ಧರ್ಮಸಿಂಗ್ ಅವ್ರನ್ನ ಮಾಡಿದ್ರು. ಯಾಕೆ? ಒಂದು ಸಣ್ಣ ಸಮುದಾಯ, ರಜಪೂತ ಸಮುದಾಯಕ್ಕೆ ಸೇರಿದವರು ಅವರು. ಅವ್ರನ್ನ ನಾಳೆ ಇಳಿಸಿದ್ರೆ ಯಾವ ಡ್ಯಾಮೇಜು ಆಗಲ್ಲ, ಅದು ಚೆನ್ನಾಗಿ ಗೊತ್ತಿತ್ತು ದೇವೇಗೌಡರಿಗೆ. ಅದೇ ಕಾರಣಕ್ಕಾಗಿ ದೇವೇಗೌಡರು ಏನ್ ಮಾಡಿದ್ರು? ಡೈರೆಕ್ಟ್ ಧರ್ಮಸಿಂಗ್ ಅವರೇ ಮುಖ್ಯಮಂತ್ರಿ ಆಗ್ಲಿ ಅಂದ್ಬಿಟ್ರು. ಧರ್ಮಸಿಂಗ್ ಅವ್ರು ಕ್ಲೀನ್ ಆಗಿ, ಅವ್ರದ್ದು ಕ್ರಾಪ್ ಇತ್ತು ಗೊತ್ತಲ್ಲ ನಿಮಗೆ, ಯಾವಾಗಲೂ ಒಂದು ಬಾಚಣಿಗೆ ಜೋಬಲ್ಲಿ ಇಟ್ಕೊಂಡು ಕ್ರಾಪ್ ಬಾಚ್ಕೊಂಡು ಬರೋರು, ಹಿಂಗೆ ಕ್ರಾಪ್ ಬಾಚ್ಕೊಂಡು ಬಂದ್ರು. ಬಂದು ಶಿಸ್ತಾಗಿ ಸಿಎಂ ಆದ್ರು ಅವ್ರು. ಕಡೆಗೆ ಅವ್ರನ್ನ ಇಳಿಸಿದ್ರು, ಅದು ಕೂಡ ಇತಿಹಾಸ. ಅದೇ ಖರ್ಗೆ ಅವ್ರು ಏನಾದ್ರು ಅವಾಗ ಸಿಎಂ ಆಗಿದ್ದಿದ್ರೆ ಇಳ್ಸಕ್ ಆಗ್ತಾ ಇತ್ತಾ? ಇಲ್ಲ. ಈಗ ಡಿಕೆ ಶಿವಕುಮಾರ್ ಹಾಗಾದ್ರೆ ಯಾಕೆ ಖರ್ಗೆ ಅವರು ಸಿಎಂ ಆಗ್ಲಿ ಅಂತ ಹೇಳ್ತಿದ್ದಾರೆ? ಡಿಕೆ ಅವರಿಗೆ ಒಂದು ಅರ್ಥ ಆಗಿದೆ, ಯಾವುದೇ ಕಾರಣಕ್ಕೂ ನನ್ನನ್ನ ಸಿಎಂ ಮಾಡಲ್ಲ ಇವರು, ನನಗೆ ಸಿಎಂ ಪಟ್ಟವನ್ನ ಬಿಟ್ಕೊಡಲ್ಲ. ಒಂದು ವೇಳೆ ನಾನೀಗ ಸ್ಟ್ರಾಂಗ್ ಆಗಿರ್ಬೇಕು ಅಂದ್ರೆ ಹೆಚ್ಚುವರಿ DCM ಆಗಬಾರ್ದು, KPCC ಅಧ್ಯಕ್ಷನಾಗಿ ಮುಂದುವರಿಬೇಕು ಅಂದ್ರೆ ಬೇರೊಬ್ಬರು ಸಿಎಂ ಆಗಬೇಕು. ಯಾರು ಆಗಬಲ್ಲರು? ಪರಮೇಶ್ವರ್ ಸಿದ್ದರಾಮಯ್ಯನವ್ರ ಜೊತೆ ಇದ್ದಾರೆ, ಸತೀಶ್ ಜಾರಕಿಹೊಳಿ ಸಿದ್ದರಾಮಯ್ಯನವ್ರ ಜೊತೆ ಇದ್ದಾರೆ, MB Patil ಸಿದ್ದರಾಮಯ್ಯನವ್ರ ಜೊತೆ ಇದ್ದಾರೆ. ಯಾರೆಲ್ಲರ ಹೆಸರು ಮುಖ್ಯಮಂತ್ರಿ ಸ್ಥಾನಕ್ಕಿದೆಯೋ ಅವರೆಲ್ಲರೂ ಸಿದ್ದರಾಮಯ್ಯನವ್ರ ಜೊತೆ ಇದ್ದಾರೆ. ಆದರೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಮಾತ್ರ ದೆಹಲಿಯಲ್ಲಿದ್ದಾರೆ. ಅವರು ಯಾವುದೇ ಬಣದ ಜೊತೆ ಗುರುತಿಸ್ಕೊಂಡಿಲ್ಲ. ಅವರೇ ಸಿಎಂ ಆಗಿದ್ದೇ ಆದ್ರೆ ನೀವು ಸಿಎಂ ಆಗಿ ನನ್ನ KPCC ಅಧ್ಯಕ್ಷ ಮತ್ತು ಏಕೈಕ DCM ಆಗಿ ಮುಂದುವರಿಸಿ, ಇಂಥದ್ದೊಂದು ಪ್ರಪೋಸಲ್ನ ಮುಂದಿಡ್ಬೋದು ಅಂತ ಹೇಳಿ ಡಿಕೆ ಶಿವಕುಮಾರ್ ಪ್ಲಾನ್ ಮಾಡಿದ್ದಾರೆ. ನಾ ಹೇಳಿದ್ನಲ್ಲ, ಖರ್ಗೆ ಅವರು ಸುಲಭವಾಗಿ ಹೂ ಅಂತಲಿ ತಲೆ ಆಡ್ಸೋರಲ್ಲ. ಆದರೆ ಹೈಕಮಾಂಡ್ ಮುಂದೆ ಸಮರ್ಥವಾಗಿ ಇದನ್ನ ಪ್ರತಿಪಾದಿಸಿದ್ದೇ ಆದ್ರೆ ಖರ್ಗೆ ಅವರು ಸಿಎಂ ಆಗ್ತಾರೆ ಅಂತ ಅಲ್ಲ, ಕನಿಷ್ಠ ಪಕ್ಷ ಹೆಚ್ಚುವರಿ DCM ಆಗೋದನ್ನ ತಡಿಬೋದು. ಸಾಧ್ಯ ಆದ್ರೆ ತನಗೆ ಬೇಕಾದವ್ರನ್ನ KPCC ಅಧ್ಯಕ್ಷ ಸ್ಥಾನದಲ್ಲಿ ಕೂರಿಸುವಂತ ಪ್ರಯತ್ನ ಮಾಡ್ಬೋದು. ಖರ್ಗೆ ಅವರನ್ನು ಕೂಡ ವಿಶ್ವಾಸಕ್ಕೆ ತೆಗೆದುಕೊಂಡ ಹಾಗಾಗುತ್ತೆ. ಈ ಲೆಕ್ಕಾಚಾರದೊಂದಿಗೆ ಡಿಕೆ ಶಿವಕುಮಾರ್ ಈಗ ಈ ದಾಳವನ್ನು ಉರುಳಿಸಿದ್ದಾರೆ. ಡಿಕೆ ಶಿವಕುಮಾರ್ ಅವರ ಈ ದಾಳ ಅವರಿಗೆ ಫಲ ಕೊಡುತ್ತೆ ಅನ್ಸುತ್ತಾ? ಮಲ್ಲಿಕಾರ್ಜುನ್ ಖರ್ಗೆ ಅವರು ಮುಖ್ಯಮಂತ್ರಿ ಆಗ್ತಾರಾ ಅಥವಾ ಸಿದ್ದರಾಮಯ್ಯನವರೇ 5 ವರ್ಷ ಮುಂದುವರಿತಾರಾ? ಯಾರು ಮುಖ್ಯಮಂತ್ರಿ ಆಗ್ಬೇಕು? ಸಿದ್ದರಾಮಯ್ಯನವರೇ ಇರ್ಬೇಕಾ, ಬೇರೆಯವರಾಗ್ಬೇಕಾ? ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ vaarthe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಮಾಡಿ. ಧನ್ಯವಾದ.